ಒಳ್ಳೆಯ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ ಅನ್ನುವ ವಿಷಯದಲ್ಲೇ ನಾವು ರಾಯರನ್ನು ಸ್ತೋತ್ರ ಮಾಡ್ಬೇಕು. ರಾಯರ ಬೇರೆ ಯಾವ ಮಹಿಮೆಗಳನ್ನು ನಮ್ಮ ಪಾಮರರಿಗೆ ಅರ್ಥ ಆಗೋಲ್ಲ ಅಂತ ಇಟ್ಟುಕೊಂಡ್ರು, ಏನ್ ರಾಯರ ಪವಾಡ ಮಾಡಿದ್ರು ಅದೆಲ್ಲ ಏನೋ ನಂಬಕ್ಕಾಗಲ್ಲ ಆಚಾರ್ಯ, ಬಿಟ್ಟು ಬಿಡ್ರಿ. ಅದೆಲ್ಲ ಬಿಟ್ಟು ಬಿಡ್ರಿ ಅಂದ್ರೆ ನಮ್ಮ ಮತಿಗೆ, ನಮ್ಮ ಬುದ್ಧಿಗೆ ನಿಲ್ಕೋಲ್ಲ ಅವೆಲ್ಲ. ಅವೆಲ್ಲ ಬಹಳ ಅತ್ಯದ್ಭುತವಾದ ಕರ್ಮಗಳು ಪರಮಾತ್ಮನ ಅನುಗ್ರಹದಿಂದ ಅವರು ನಡೆಸಿರುವಂಥದ್ದು. ಅದರ್ಥ ಆಗ್ಲಿಲ್ಲ ಅಂತ ಅಂದುಕೊಂಡ್ರು ಈ ಮಹಿಮೆ ನೋಡ್ರಿ ಅಂತಾರೆ ವಾದೀಂದ್ರ ತೀರ್ಥರು. ಎಷ್ಟು ಗ್ರಂಥಗಳನ್ನ ರಚನೆ ಮಾಡಿದ್ದ ರಾಘವೇಂದ್ರ ಸ್ವಾಮಿಗಳವರು, ಅಷ್ಟು ಗ್ರಂಥಗಳನ್ನ ರಚನೆ ಮಾಡಿಯೂ ಒಮ್ಮೆಯೂ ಪೂರ್ವಾಚಾರ್ಯರಿಗೆ ವಿರುದ್ಧವಾದದ್ದನ್ನು ಯೋಚನೆ ಮಾಡಿದವರಲ್ಲ. ಒಮ್ಮೆಯೂ ತಮ್ಮ ಗ್ರಂಥವನ್ನ ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಯಾವುದೋ ಹಿರಿಯರ ಜೊತೆ ಸಜ್ಜನರ ಜೊತೆ ಜಿದ್ದಿಗೆ ಬಿದ್ದವರಲ್ಲ. ಒಮ್ಮೆಯೂ ತಾವು ಬರೆದ ಒಂದೇ ಒಂದು ಅಕ್ಷರವನ್ನ ಅಳಿಸಿದವರಲ್ಲ. ಇಷ್ಟು ಅದ್ಭುತವಾದ ರೀತಿಯಲ್ಲಿ ಗ್ರಂಥವನ್ನ ರಚನೆ ಮಾಡಿಕೊಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರಾದ ಕಾರಣ ಅಸ್ಮಾಭಿಹಿ ಸತ್ಪ್ರಬಂಧ ಪ್ರಣಯನ ವಿಷಯೇ ಸ್ತೂಯತೆ ರಾಘವೇಂದ್ರ. ಒಳ್ಳೆಯ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ ಅನ್ನುವ ವಿಷಯದಲ್ಲೇ ನಾವು ರಾಯರನ್ನ ಸ್ತೋತ್ರ ಮಾಡ್ತೇವೆ. ಸೃಷ್ಟಿಸ್ಥಿತ್ಯಪ್ಯಯೇಹ ನಿಯತಿದೃಶಿತಮೋ ಬಂಧ ಮೋಕ್ಷಾಶ್ಚ ಯಸ್ಮಾತ್ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಳಿ ಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮುಂದಿನ ನಾಮ ಕೃಷ್ಣಾವಧೂತರು ರಾಘವೇಂದ್ರ ಸ್ವಾಮಿಗಳವರ ಮಹಿಮೆಯನ್ನ ಕೊಂಡಾಡುವಾಗ ಮುಂದಿನ ನಾಮವನ್ನ ಹೇಳ್ತಾರೆ.
ಓಂ ಗ್ರಂಥಕೃತೇ ನಮಃ.
ರಾಯರ ದೊಡ್ಡ ಮಹಿಮೆಗಳಲ್ಲಿ ಇದೊಂದು ಮಹಿಮೆ. ಗ್ರಂಥ ಸಂರಚನೆಯನ್ನ, ಗ್ರಂಥ ರಚನೆಯನ್ನ ಮಾಡಿದಂಥ ಮಹಾನುಭಾವರು. ಗ್ರಂಥ ರಚನೆಯನ್ನು ಮಾಡೋದು ದೊಡ್ಡ ಮಹಿಮೆ ಅಂತ ಯಾವಾಗ ಕರೆಸಿಕೊಳ್ಳತ್ತೆ ಅಂದ್ರೆ ಎರಡು ಕಾರಣಗಳಿದ್ದಾಗ. ಒಂದು, ರಚನೆಯಾದ ಗ್ರಂಥ ತತ್ವವನ್ನ ಸರಿಯಾದ ರೀತಿಯಲ್ಲಿ ನಿರೂಪಣೆ ಮಾಡಬೇಕು. ಹೇಗೆ ಹೇಗೋ ಇಷ್ಟ ಬಂದ ಹಾಗೆ ತತ್ವಗಳನ್ನ ನಿರೂಪಣೆ ಮಾಡಿದರೆ ಅದನ್ನ ಸದ್ಗ್ರಂಥ ಅಂತ ಕರೆಯಲ್ಲ. ಎರಡನೇದ್ದು, ಹಾಗೆ ನಿರೂಪಣೆಯಾದಂತಹ ತತ್ವ ವಿಚಾರ, ಭಗವದ್ ವಿಚಾರ ಸರಿಯಾದ ಜನರಿಗೆ, ಜಿಜ್ಞಾಸುಗಳಿಗೆ ತಲುಪುವಂತಿರ್ಬೇಕು. ಯಾರಿಗೂ ಅರ್ಥ ಆಗದೆ ಇರುವ ಒಂದು ಪುಸ್ತಕ ಬರೆದು ನಾವು ಬಹಳ ಪುಸ್ತಕಗಳನ್ನು ಬರೆದಿದ್ದೇವೆ ಅಂತ ಈಗಿನ ಕಾಲದಲ್ಲೆಲ್ಲ ಬಹಳ ಮಂದಿ ಇರ್ತಾರೆ. ಆ ಥರ ಯಾರಿಗೂ ಅರ್ಥ ಆಗಬಾರ್ದು, ಕೇವಲ ಅವರು ಒಂದು ಯಾವುದೋ ಪದವಿ ಸಿಗ್ಲಿಕ್ಕೋ ಮತ್ತೇನೋ ಒಂದು ಡಾಕ್ಟರೇಟ್ ಏನೋ ಸಿಗ್ಲಿಕ್ಕೋ ಆಗಿರ್ಬೇಕಷ್ಟೇ ಆ ಪುಸ್ತಕ. ಜನರಿಗೆ ಅದರಿಂದ ನಯಾ ಪೈಸೆ ಉಪಯೋಗ ಇರಬಾರ್ದು. ಆ ರೀತಿಯ ಪುಸ್ತಕಗಳನ್ನ ಬರೆದದ್ದಲ್ಲ ರಾಘವೇಂದ್ರ ಸ್ವಾಮಿಗಳವರು. ರಾಯರ ಮಹಿಮೆಯನ್ನ ಹೇಳುವಾಗ ಅವರು ಪರಿಮಳಾದಿ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ. ಶ್ರೀಮದ್ ಆಚಾರ್ಯರು ರಚನೆ ಮಾಡಿದ ಅನುವ್ಯಾಖ್ಯಾನಕ್ಕೆ ಟೀಕಾರೂಪವಾಗಿ ಜಯತೀರ್ಥರಿಂದ ರಚಿತವಾದಂತಹ ವಿಷಮಪದ ವಾಕ್ಯಾರ್ಥ ವಿವೃತಿ ಅಥವಾ ಶ್ರೀಮನ್ ನ್ಯಾಯಸುಧೆ ಅದರ ಟಿಪ್ಪಣಿಯನ್ನ ಪರಿಮಳ ಗ್ರಂಥ ಪರಿಮಳ ಗ್ರಂಥವನ್ನ ರಚನೆ ಮಾಡುವ ಕಾಲಕ್ಕೆ ರಾಘವೇಂದ್ರ ಸ್ವಾಮಿಗಳವರು ಎಷ್ಟು ಅದ್ಭುತವಾದ ಶೈಲಿಯಲ್ಲಿ ರಚನೆ ಮಾಡಿದ್ದಾರೆ. ಅವರ ಎಲ್ಲ ಗ್ರಂಥಗಳನ್ನ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಗುರುಗುಣಸ್ತವನದಲ್ಲಿ ಕೊಂಡಾಡುವ ಕಾಲಕ್ಕೆ ಅವರಂತಾರೆ, ಪರಿಮಳ ಗ್ರಂಥದ ರಚನೆ ಹೇಗಾಗಿರಬಹುದು? ಅವರಂತಾರೆ, ರಾಘವೇಂದ್ರ ಸ್ವಾಮಿಗಳವರ ಪರಿಮಳದ ರಚನೆ ಅದರ ಹಿನ್ನೆಲೆ ಹೀಗೆ ಉತ್ಪ್ರೇಕ್ಷೆ ಮಾಡ್ತಾರೆ ವಾದೀಂದ್ರ ತೀರ್ಥ ಸ್ವಾಮಿಗಳವರು. ಬ್ರಹ್ಮದೇವರ ಮಡದಿಯಾದಂತಹ ಸರಸ್ವತೀ ದೇವಿಯರು ಬಹಳ ಒಳ್ಳೆ ನೃತ್ಯಗಾರ್ತಿ, ಬಹಳ ಒಳ್ಳೆ ಚೆನ್ನಾಗಿ ಕುಣಿಯುವಂತಹ ಆ ಸ್ತ್ರೀ, ದೇವತಾ ಸ್ತ್ರೀ. ಆದರೆ ಕುಣಿಬೇಕಾದ್ರೆ ಒಂದು ಒಳ್ಳೆಯ ಆ ನರ್ತಕಿಗೆ, ಒಳ್ಳೆಯ ಚಾತುರ್ಯ ಇರುವಂತಹ ನರ್ತಕಿಗೆ ಒಳ್ಳೆಯ ರಂಗಸ್ಥಳ ಬೇಕು, ಒಳ್ಳೆಯ ಸ್ಟೇಜ್ ಬೇಕು. ಇಲ್ಲದಿದ್ರೆ ಕುಣಿಲಿಕ್ಕೆ ಮನಸ್ಸೇ ಬರೋಲ್ಲ. ಹಾಗೆ ಅವರೆಲ್ಲ ಹುಡುಕಿದ್ರು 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 ಸರಸ್ವತಿ ದೇವಿಯರಿಗೆ ಕುಣಿಲಿಕ್ಕೆ ಒಂದ್ ಒಳ್ಳೆ ಸ್ಟೇಜು ಅಂತ ಎಲ್ಲೂ ಸಿಗ್ಲಿಲ್ಲ, ಒಂದ್ ಒಳ್ಳೆ ರಂಗಸ್ಥಳ ಸಿಗ್ಲೇ ಇಲ್ಲ. ಏನ್ ಮಾಡ್ಬೇಕು? ಹಾಗೆ ಹುಡುಕಿ ಹುಡುಕಿ ಹುಡುಕುವಾಗ ಕೊನೆಗೊಮ್ಮೆ ರಾಯರ ಬಾಯಿ ನಾಲಿಗೆ ರಾಘವೇಂದ್ರ ಸ್ವಾಮಿಗಳವರ ವದನ ಕಾಣಿಸ್ತಂತವರಿಗೆ. ಆನಂದ ಆಗಿದೆ ಸರಸ್ವತಿ ದೇವಿಯರಿಗೆ. ಆನಂದ ಆಗಿ ಅಲ್ಲಿ ಬಂದು ಕುಣಿದು ಕುಣಿದು ಕುಣಿದಿದ್ದಾರೆ. ನರ್ತನ ಸೇವೆಯನ್ನ ಪರಮಾತ್ಮನಿಗೆ ಸಲ್ಲಿಸಿದ್ರೆ ಹಾಗೆ ಕುಣಿಯುವ ಸರಸ್ವತಿ ದೇವಿಯರು ನರ್ತನ ಮಾಡುವ ಕಾಲಕ್ಕೆ ಅವರ ತಲೆಯಲ್ಲಿ ಮುಡಿದಂತಹ ಮಲ್ಲಿಗೆಯ ಮೊಗ್ಗುಗಳು ಕೆಳಗೆ ರಾಘವೇಂದ್ರ ಸ್ವಾಮಿಗಳವರ ವದನದಲ್ಲಿ ಚೆಲ್ಲಾಡಿದೆ. ಯೋಷಾ ದಮ್ಮಿಲ್ಲ ಭಾರ ಶ್ಲಥ ಕುಸುಮ ತತೀಹಿ ತ್ವದ್ಗಿರ ಸಂಗಿರಾಮ. ರಾಘವೇಂದ್ರ ಸ್ವಾಮಿಗಳವರ ವದನದಲ್ಲಿ ಯಾವ ಸರಸ್ವತಿ ದೇವಿಯರ ಮುಡಿಯಿಂದ ಹೂವುಗಳು ಚೆಲ್ಲಾಡಿವೆ, ಆ ಹೂವುಗಳ ಪರಿಮಳ ರಾಘವೇಂದ್ರ ಸ್ವಾಮಿಗಳವರ ಜೊತೆ ಮಾತು, ಆ ಮಾತಿನ ಜೊತೆ ಸೇರಿಕೊಂಡು ಆಚೆ ಬಂತಂತೆ ಬಾಯಿಂದ. ಅದೇ ಪರಿಮಳ ಆಗಿ ನಮ್ಮ ಕಣ್ಮುಂದೆ ಇವತ್ತು ರಾರಾಜಿಸ್ತಾ ಇದೆ ಅಂತ ವಾದೀಂದ್ರ ತೀರ್ಥ ಸ್ವಾಮಿಗಳವರಂತಾರೆ. ಹೀಗಾಗಿ ಅವರು ಗ್ರಂಥ ಗ್ರಂಥ ಸಂರಚನೆಯಲ್ಲಿ ಅಷ್ಟು ಸಿದ್ಧಹಸ್ತರಾದವರು ರಾಘವೇಂದ್ರ ಸ್ವಾಮಿಗಳವರು. ಅವರನ್ನ ವಾದೀಂದ್ರ ತೀರ್ಥ ಸ್ವಾಮಿಗಳವರು ಕೊಂಡಾಡುವಾಗ ಅಂತಾರೆ, ನಾವು ಗ್ರಂಥ ರಚನೆ ಮಾಡ್ಲಿಕ್ಕೆ ಮೊದಲು ಉಪನ್ಯಾಸ ಮಾಡುವಾಗಿರಬಹುದು, ಗ್ರಂಥ ರಚನೆ ಮಾಡುವಾಗಿರಬಹುದು, ಪಾಠ ಮಾಡುವಾಗಿರಬಹುದು, ಎಲ್ಲ ಕಾಲಕ್ಕೆ ರಾಘವೇಂದ್ರ ಸ್ವಾಮಿಗಳವರನ್ನ ಸ್ತೋತ್ರ ಮಾಡ್ತೇವೆ. ಯಾವ ಕಾರಣ, ಅದಕ್ಕೇನು ಕಾರಣ ಅಂದ್ರೆ ಪ್ರಬಂಧ ರಚನೆಯನ್ನ ಹೇಗ್ ಮಾಡಬೇಕು ಅಂತ ಹೇಳಿಕೊಟ್ಟವರೇ ರಾಯರು. ವಾದೀಂದ್ರ ಸ್ವಾಮಿಗಳವರಂತಾರೆ, ಚಿತ್ತೇನಾಯುಕ್ತಮರ್ಥಂ ಕಲಯತಿ ಸಹಸಾನಾಭಿಧತ್ತೇನ ಸದ್ಭಿಃ ಸಾಕಂ ಮೀಮಾಂಸತೇವಾ. ಅವರಂತಾರೆ, ವಾದೀಂದ್ರ ತೀರ್ಥ ಸ್ವಾಮಿಗಳವರು ರಾಯರ ಬಗ್ಗೆ ಅನ್ ಕೊಂಡಾಡುವಾಗ ರಾಯರು ಒಮ್ಮೆಯೂ ತಮ್ಮ ಮನಸ್ಸಿನಲ್ಲಿ ತಮ್ಮ ಪೂರ್ವಾಚಾರ್ಯರಿಗೆ ವಿರುದ್ಧವಾದದ್ದನ್ನ ಚಿಂತನೆನೂ ಮಾಡಿದವರಲ್ಲ. ಹೀಗ್ಯಾಕಂದ್ರು ಆಚಾರ್ಯರು, ಹೀಗೆ ಹೇಳ್ಬೋದಿತ್ತಲ್ಲ ಅಂತ ಪೂರ್ವಾಚಾರ್ಯರ ಮಾತಿಗೆ ವಿರುದ್ಧವಾದ ಚಿಂತನೆಯನ್ನು ಎಂದೂ ತಮ್ಮ ಮನಸ್ಸಿಗೆ ತಂದುಕೊಂಡವರಲ್ಲ. ಇನ್ನು ಅಂದ್ಕೊಂಡದ್ದನ್ನ ಆ ಕ್ಷಣಕ್ಕೆ ಹೇಳಿಬಿಡುವವರಲ್ಲ. ಯಾಕೆಂದ್ರೆ ವಿಮರ್ಶ್ಯ ಕೃತಿ ಕುರುತೇಖಿಲಂ ಅಂತ ಪಂಡಿತಾಚಾರ್ಯರಂದ ಹಾಗೆ ಸಜ್ಜನರಾದವರು, ನಿಜವಾಗಿ ಬುದ್ಧಿವಂತರು ಅನ್ನಿಸಿಕೊಂಡವರು ಒಂದು ಕೆಲಸ ಮಾಡುವಾಗ, ಒಂದು ಮಾತಾಡುವಾಗ ನೂರು ಬಾರಿ ಯೋಚನೆ ಮಾಡ್ತಾರಂತ. ಅದಕ್ಕಾಗಿ ಹಿರಿಯರ ಗಾದೆ, ಮುತ್ತು ಒಡೆದ್ರೆ ಹೋಯ್ತು, ಮಾತು ಆಡಿದ್ರೆ ಹೋಯ್ತು ಅಂತ. ಒಮ್ಮೆ ಆಡಿದ ಮಾತನ್ನ ಮತ್ತೆ ವಾಪಸ್ ತಕೊಳ್ಳಿಕ್ ಬರೋಲ್ಲ. ಹಾಗಾಗಿ ಒಂದೊಂದು ಮಾತಾಡುವಾಗ ರಾಘವೇಂದ್ರ ಸ್ವಾಮಿಗಳವರು ಅಷ್ಟು ವಿಚಾರ ಮಾಡಿ ಆ ಮಾತುಗಳನ್ನ ಆಡ್ತಾ ಇದ್ದಾರೆ. ಜೊತೆಗೆ ರಾಯರ ಒಂದು ದೊಡ್ಡ ಗುಣ, ನ ಸದ್ಭಿಸ್ಸಾಕಂ ಮೀಮಾಂಸತೇವ. ಅವರು ಎಂದೆಂದೂ ಸಜ್ಜನರ ಜೊತೆ ವಾಕ್ಯಾರ್ಥಕ್ಕೆ ಕೂತವರಲ್ಲ. ವಾಕ್ಯಾರ್ಥ ಅಂದ್ರೆ ಶಾಸ್ತ್ರಾರ್ಥ ವಿಚಾರಕ್ಕೆ ಕುಳಿತಿದ್ದಾರೆ. ಬೇಕಾದಷ್ಟು ಬಾರಿ ಶಾಸ್ತ್ರಾರ್ಥವನ್ನ ವಿಚಾರ ಮಾಡುವ ಕಾಲಕ್ಕೆ ಎಲ್ಲ ವಿದ್ವಾಂಸರು ಹಿರಿಯರೆಲ್ಲ ಅವರ ಸಮಕ್ಷದಲ್ಲಿ ಕೂತು ಮಾಡಿದ್ದಾರೆ. ಆದರೆ ಇವರನ್ನು ಗೆದ್ದು ಬಿಡ್ಬೇಕು, ಹೇ ಇವ್ರೇನ್ ಮಹಾ ಅನ್ನುವ ರೀತಿಯಲ್ಲಿ ಅವರನ್ನು ಸೋಲಿಸಿ ಬಿಡಬೇಕು, ನನ್ನ ಪಕ್ಷವನ್ನ ಸಾಧನೆ ಮಾಡಬೇಕು ಅನ್ನುವ ಉದ್ದೇಶಕ್ಕಾಗಿ ಎಂದೂ ಸಜ್ಜನರ ಜೊತೆ ವಾದ ಮಾಡಿದವರಲ್ಲ ರಾಘವೇಂದ್ರ ಸ್ವಾಮಿಗಳವರು. ಇನ್ನೊಂದು ರಾಯರ ಬಗ್ಗೆ ಅವ್ರು ಹೇಳ್ತಾರೆ, ಕ್ವಚಿದಪಿ ಲಿಖಿತಂ ನೈವ ನಿರ್ಮಾಷ್ಟಿ ಎಂದು. ರಾಘವೇಂದ್ರ ಸ್ವಾಮಿಗಳು ಎಷ್ಟು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ, ಎಷ್ಟು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ, ಆದ್ರೆ ಎಂದೂ ರಾಘವೇಂದ್ರ ಸ್ವಾಮಿಗಳವರು ತಾವು ಬರೆದದ್ದನ್ನ ಒಮ್ಮೆಯೂ ಅಳಿಸ್ಲಿಲ್ಲಂತ. ನಾವು ಒಂದ್ ಲೈನ್ ಬರೆದ್ರೆ ಅದ್ರಲ್ಲಿ ಹತ್ತು ಅಕ್ಷರ ತಪ್ಪಾಗಿರುತ್ತೆ, ಎರಡು ಶಬ್ದ ತಪ್ಪಾಗಿರುತ್ತೆ, ಓವರ್ ಆಲ್ ವಾಕ್ಯವೇ ತಪ್ಪಾಗ್ಬಿಡುತ್ತೆ. ಮತ್ತ ಅದನ್ನ ಅಳಿಸಿ ಕಾಟ್ ಹಾಕಿ ಏನೇನೋ ಮಾಡಿ ವೈಟ್ನರೆಲ್ಲ ಹಾಕೊಂಡು ಕೂತ್ಕೊಳ್ಬೇಕಾಗತ್ತೆ. ಆದ್ರೆ ರಾಯರು ಬರೆದ ಒಂದೇ ಒಂದು ಅಕ್ಷರವನ್ನ ಅವರು ಅಳಿಸ್ತಾ ಇದ್ದಿಲ್ಲ. ಕ್ವಚಿದಪಿ ಲಿಖಿತಂ ನೈವ ನಿರ್ಮಾಷ್ಟಿ. ಅದ್ರಿಂದ ಅಸ್ಮಾಭಿಹಿ ಸತ್ಪ್ರಬಂಧ ಪ್ರಣಯನ ವಿಷಯೇ ಸ್ತೂಯತೆ ರಾಘವೇಂದ್ರ. ಒಳ್ಳೆಯ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ ಅನ್ನುವ ವಿಷಯದಲ್ಲೇ ನಾವು ರಾಯರನ್ನು ಸ್ತೋತ್ರ ಮಾಡ್ಬೇಕು. ರಾಯರ ಬೇರೆ ಯಾವ ಮಹಿಮೆಗಳನ್ನು ನಮ್ಮ ಪಾಮರರಿಗೆ ಅರ್ಥ ಆಗೋಲ್ಲ ಅಂತ ಇಟ್ಕೊಂಡ್ರು, ಏನ್ ರಾಯರ ಪವಾಡ ಮಾಡಿದ್ರು ಅದೆಲ್ಲ ಏನೋ ನಂಬಕ್ಕಾಗಲ್ಲ ಆಚಾರ್ಯ, ಬಿಟ್ಟು ಬಿಡ್ರಿ ಅದೆಲ್ಲ ಬಿಟ್ಟು ಬಿಡ್ರಿ ಅಂದ್ರೆ ನಮ್ಮ ಮತಿಗೆ ನಮ್ಮ ಬುದ್ಧಿಗೆ ನಿಲ್ಕೋಲ್ಲ ಅವೆಲ್ಲ. ಅವೆಲ್ಲ ಬಹಳ ಅತ್ಯದ್ಭುತವಾದ ಕರ್ಮಗಳು ಪರಮಾತ್ಮನ ಅನುಗ್ರಹದಿಂದ ಅವರು ನಡೆಸಿರುವಂಥದ್ದು. ಅದರ್ಥ ಆಗ್ಲಿಲ್ಲ ಅಂತ ಅಂದುಕೊಂಡ್ರು ಈ ಮಹಿಮೆ ನೋಡ್ರಿ ಅಂತಾರೆ ವಾದೀಂದ್ರ ತೀರ್ಥರು. ಎಷ್ಟು ಗ್ರಂಥಗಳನ್ನ ರಚನೆ ಮಾಡಿದ್ದ ರಾಘವೇಂದ್ರ ಸ್ವಾಮಿಗಳವರು, ಅಷ್ಟು ಗ್ರಂಥಗಳನ್ನ ರಚನೆ ಮಾಡಿಯೂ ಒಮ್ಮೆಯೂ ಪೂರ್ವಾಚಾರ್ಯರಿಗೆ ವಿರುದ್ಧವಾದದ್ದನ್ನು ಯೋಚನೆ ಮಾಡಿದವರಲ್ಲ. ಒಮ್ಮೆಯೂ ತಮ್ಮ ಗ್ರಂಥವನ್ನ ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಯಾವುದೋ ಹಿರಿಯರ ಜೊತೆ ಸಜ್ಜನರ ಜೊತೆ ಜಿದ್ದಿಗೆ ಬಿದ್ದವರಲ್ಲ. ಒಮ್ಮೆಯೂ ತಾವು ಬರೆದ ಒಂದೇ ಒಂದು ಅಕ್ಷರವನ್ನ ಅಳಿಸಿದವರಲ್ಲ. ಇಷ್ಟು ಅದ್ಭುತವಾದ ರೀತಿಯಲ್ಲಿ ಗ್ರಂಥವನ್ನ ರಚನೆ ಮಾಡಿಕೊಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರಾದ ಕಾರಣ ಅಸ್ಮಾಭಿಹಿ ಸತ್ಪ್ರಬಂಧ ಪ್ರಣಯನ ವಿಷಯೇ ಸ್ತೂಯತೆ ರಾಘವೇಂದ್ರ. ಒಳ್ಳೆಯ ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ ಅನ್ನುವ ವಿಷಯದಲ್ಲೇ ನಾವು ರಾಯರನ್ನ ಸ್ತೋತ್ರ ಮಾಡ್ತೇವೆ. ಇಲ್ಲಿ ರಾಯರು ಅಂದ್ರೆ ರಾಯರು ಮಾತ್ರ ಅಲ್ಲ, Vyasaraja ಸ್ವಾಮಿಗಳವರು ಅವರದ್ದೇ ಪೂರ್ವಾವತಾರರು. ಅವರು ಮೂರು ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅನೇಕ ಟಿಪ್ಪಣಿಗಳನ್ನ ರಚನೆ ಮಾಡಿಯೂ ಮೂರು ಗ್ರಂಥಗಳು, ತಾತ್ಪರ್ಯ ಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವ ಅನ್ನುವ ಮೂರು ಗ್ರಂಥಗಳು. ಅದನ್ನ ಕೊಂಡಾಡ್ತಾ ವಾದೀಂದ್ರ ಸ್ವಾಮಿಗಳಂತಾರೆ, ಮಾಯಾ ತಂತ್ರಾಮರಾರಿಸ್ಮಯಮಪನಯತೋ ಮಧ್ವ ಸಿದ್ಧಾಂತ ನಾಮ್ನಃ ನೇತ್ರಾಣಿ ವತ್ರಯೋಪಿ ತ್ರಿಜಗತಿ ನೃಹರೇ ಧತೆ ಯತ್ಪ್ರಬಂಧಾಃ ಯದ್ವಾಗದ್ವೈತ ವಿದ್ಯಾಚಲಕುಲ ಕುಲಿಶಃ ಪ್ರೌಢಿ ಮಾಡೌಕತೇಯಃ ಶ್ರೇಯೋ ಭೂಯೋ ವಿದದ್ಯಾತ್ ಸುಮಹಿತ ಮಹಿಮಾ ಸಂಪ್ರತಿ Vyasaraja. ಕೆಟ್ಟ ಬೇರೆ ಬೇರೆ ಯಾವ ಯಾವ ದರ್ಶನಗಳಿದ್ದಾವೆ, ಬೇರೆ ಬೇರೆ ಯಾವ ಸಿದ್ಧಾಂತಗಳಿದ್ದಾವೆ, ಆ ಎಲ್ಲ ಸಿದ್ಧಾಂತಗಳನ್ನ ಆನೆಯ ಜಾಗದಲ್ಲಿ ನಿಲ್ಲಿಸಿ ಆನೆಯ ಕುಂಭಸ್ಥಳವನ್ನ ಹೇಗೆ ಸಿಂಹ ಬಂದು ಹರಿದು ಹಾಕಬೇಕೋ ಹಾಗೆ ಆಚಾರ್ಯರ ಸಿದ್ಧಾಂತ ಅನ್ನುವ ನರಸಿಂಹನಿಗೆ ಆನೆಯ ಮದ್ದಾನೆಗಳ ಕುಂಭಸ್ಥಳವನ್ನ ಸೀಳಿ ಹಾಕುವ ನರಸಿಂಹನ ಮೂರು ಕಣ್ಣುಗಳಂತೆ ಪ್ರಕಾಶಮಾನವಾಗಿದ್ದಾವೆ ಈ ಗ್ರಂಥಗಳು ಅಂತ ವಾದೀಂದ್ರ ತೀರ್ಥ ಸ್ವಾಮಿಗಳವರು ಆ ಗ್ರಂಥಗಳನ್ನ ಕೊಂಡಾಡಿದ್ದಾರೆ. ಯೋ ವ್ಯಾಸತ್ರಯ ಸಂಜ್ಞಕಾನ್ ದೃಢತರಾನ್ ಅವ್ರು ಹೇಳುವಾಗ ಅಂತಾರೆ, Vyasaraja ರು ಅವರ ಗ್ರಂಥ ರಚನೆ, ರಾಘವೇಂದ್ರ ಸ್ವಾಮಿಗಳವರ ಗ್ರಂಥ ರಚನೆ ಈಗ ಇಲ್ಲದಿದ್ರೆ ನಮಗೆ ನಿಜವಾಗಿ ಆಚಾರ್ಯರ ಸಿದ್ಧಾಂತವನ್ನ ಇದಮಿತ್ತಂ ಅಂತ, ಇದು ಹೀಗೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸತ್ಪ್ರಬಂಧ ಪ್ರಣಯನ ವಿಷಯೇ ಸ್ತೂಯತೆ ರಾಘವೇಂದ್ರ ಅಂತ ಏನು ವಾದೀಂದ್ರ ತೀರ್ಥ ಸ್ವಾಮಿಗಳವರು ಕೊಂಡಾಡಿದ್ದಾರೆ, ಅದನ್ನ ಕೃಷ್ಣಾವಧೂತರು ಅದನ್ನೇ ಅವರು ಕೊಂಡಾಡ್ತಾ ಅಂತಾರೆ. ಗ್ರಂಥ ಕೃತೇ ನಮಃ ಅನ್ನುವಲ್ಲಿಗೆ ಈ ನಾಮದ ಅರ್ಥ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.